ನಿಷ್ಠೆಯಿಂದ ಕಾಯಕದಲ್ಲಿ ತೊಡಗುವ ಪೌರ ಕಾರ್ಮಿಕರಿಗೆ ಸಾರ್ವಜನಿಕರು ಸಹ ಸಹಕಾರ ನೀಡಿದಲ್ಲಿ ಮಾತ್ರ ಪಟ್ಟಣ ಸ್ವಚ್ಛತೆಯಿಂದ ಕಂಗೊಳಿಸಲು ಸಾಧ್ಯವೆಂದು ಪುರಸಭೆಯ ಸದಸ್ಯ ಸುಭಾಷ್ ಚೌವ್ಹಾನ್ ಹೇಳಿದರು. ಹಾವೇರಿ ಜಿಲ್ಲೆಯ ಶಿಗ್ಗಾವಿ ಪಟ್ಟಣದ ಪುರಸಭೆ ಸಭಾಭವನದಲ್ಲಿ ಸೋಮವಾರ ಏರ್ಪಡಿಸಿದ್ದ ಪೌರ ಕಾರ್ಮಿಕರ ದಿನಾಚರಣೆ ಕ್ರೀಡಾಕೂಟ ನೆರವೇರಿಸಿ ಹಾಗೂ ಪೌರ ಕಾರ್ಮಿಕರ ಸನ್ಮಾನ ಸಮಾರಂಭದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ಪುರಸಭೆ ವ್ಯಾಪ್ತಿಯಲ್ಲಿ ಸ್ವಚ್ಛತೆ ಕೈಗೊಳ್ಳುವ ಪೌರ ಕಾರ್ಮಿಕರು ವೃತ್ತಿಯೊಂದಿಗೆ ಉತ್ತಮ ಆರೋಗ್ಯದ ಕುರಿತು ಕಾಳಜಿ ವಹಿಸಲು ಮುಂದಾಗುವುದು ಅವಶ್ಯಕವಾಗಿದೆ. ಗಡಿ ಭಾಗದಲ್ಲಿ ದೇಶವನ್ನು ರಕ್ಷಿಸುವ ಸೈನಿಕರಂತೆ ನಗರದ ಸ್ವಚ್ಛತಾ ಕಾರ್ಯ ಕೈಗೊಂಡು ಜನ ಸಾಮಾನ್ಯರ ಆರೋಗ್ಯ ಕಾಯುತ್ತಿರುವುದು ಕೂಡ ಅಭಿನಂದನಾರ್ಹವಾಗಿದೆ. ಹೀಗಾಗಿ ಈ ವಿಶೇಷ ಪೌರ ಕಾರ್ಮಿಕರಿಗೆ ಅಭಿನಂದನೆ ಸಲ್ಲಿಸುವುದು ಮುಖ್ಯವೆಂದರು.
ಆದ್ರೆ ಇವತ್ತು ಒಂದು ದಿವಸ ನಿಮ್ಮ ಜೊತೆಗೆ ಬರ್ತಿದ್ದೇವಲ್ಲ, ನಾವೆಲ್ಲ ಮರ್ತಿದ್ವಿ. ನನ್ನ ಫ್ರೆಂಡ್ಸ್ ಜೊತೆಗೆ ಆಡಿದ್ದೀನಿ, ನನ್ನ ತಮ್ಮನ ಜೊತೆಗೆ ಆಡಿದ್ದೀನಿ, ನಮ್ಮ ಅಣ್ಣತಮ್ಮರ ಜೊತೆಗೆ ಆಡಿದ್ದೀನಿ. ಆ ಕ್ರೀಡಾ ಮನೋಭಾವನೆ ಹೇಗಿತ್ತಂದ್ರೆ ಭಾರಿ ಮಜವಾಗಿತ್ತು. ಕ್ರೀಡಾ ಆಡ್ತಕ್ಕಂಥ ಎಲ್ಲರೂ ಕೂಡ ವಯಸ್ಸಾದವರಿದ್ದರು. ಹೊಟ್ಟೆ ಬಂದಿತ್ತು, ಕಾಲು ಕುಂಟಿತ್ತು, ಕೈ ಸೊಟ್ಟಿತ್ತು. ಅದನ್ನ ಯಾರೂ ಹೇಳೇ ಇಲ್ಲ ಬಿಡು, ನೋವು ಐತಿ ಮೈಕೈ ನೋವು ಅಂತ ಓಡ್ತಿದ್ರು. ಅದೆಂತ ಓಡ್ತಿದ್ರು ಅಂದ್ರೆ ಆ ತಾಯಂದ್ರ ನೋಡ್ಬೇಕಿತ್ತು ಓಡೋದು.
ಯಾರಿಗೋಸ್ಕರ? ಸಮಾಜಕ್ಕೋಸ್ಕರ, ಮಾನವೀಯತೆಗೋಸ್ಕರ ಮಾಡ್ತಾ ಇದ್ದೀರಾ. ಹಂಗಾಗಿ ನೀವು ಮಾಡ್ತಿರೋ ಸೇವೆಗೆ ಮೊತ್ತ ಮೊದಲನೇದಾಗಿ ನಾನು ನಮಸ್ಕಾರ ಹೇಳ್ತೀನಿ.
ಈ ಸಂದರ್ಭದಲ್ಲಿ ಪುರಸಭೆಯ ಅಧ್ಯಕ್ಷ ಸಿದ್ಧಾರ್ಥಗೌಡ ಪಾಟೀಲ್, ಉಪಾಧ್ಯಕ್ಷೆ ಶಾಂತಾಬಾಯಿ ಸುಬೇದಾರ್, ಪುರಸಭೆ ಸದಸ್ಯ ಪರಶುರಾಮ್ ಸೊನ್ನದ್, ಡಾಕ್ಟರ್ ಹನುಮಂತಪ್ಪ ಪಿಎಚ್, ಮಂಜುನಾಥ ಬ್ಯಾಹಟ್ಟಿ, ರೂಪಾ ಬನ್ನಿಕೊಪ್ಪ, ಸಂಗೀತಾ ವಾಲ್ಮೀಕಿ, ಅನುರಾಧ ಮಾಳವಾದೆ ಹಾಗೂ ಪೌರ ಕಾರ್ಮಿಕರು ಉಪಸ್ಥಿತರಿದ್ದರು. Suresh Eligar, nine live news, Shiggavi.